ಚಾರುಪಾದ ಸರೋಜಯುಗ್ಮರು ಚಾಮರೋಚ್ಚಯ ಚಾಮರೋ ತಾರಮೂರ್ಧಜ ಭಾನುಮಂಡಲರಂಜಕಂ ಕಲಿಭಂಜಕಂ ವೀರತೋಚಿತಭೂಷಣಂ ವರನೂಪುರಂ ಸ್ವತನೂಪುರಂ ಧಾರಯಾತ್ಮನಿರೂಪ್ಯ ಪೀಠಕೃತಾಲಯಂ ಹರಿಮಾಲಯಂ. ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾ ಧೃತ ಭೂಧರಾಂಬುರುಹೋದರ ಸ್ವಜನೋದರ. ಚಾರುಪಾದ ಸರೋಜ ಯುಗ್ಮರು ಚಾ ಅಮರೋಚ್ಚಯ ಚಾಮರೋದಾರ ಮೂರ್ಧಜ ಭಾರಮಂಡಲ ರಂಜಕಂ. ಕಮಲದ ಎಸಳಿನ ನಸೆಯನ್ನೇ ಹೊತ್ತ ಚೆಲುವಿನ ಪಾದಗಳೆರಡರ ಕಾಂತಿಯಿಂದ ಅವನ ಪಾದ ಕಮಲಗಳಿಗೆ ಎರಗಿದ ದೇವತೆಗಳ ಚಾಮರದಂತಹ ತಲೆ ಕೂದಲನ್ನ ಅದು ಇನ್ನಷ್ಟು ಪ್ರಕಾಶಗೊಳಿಸ್ತಾ ಇದೆ. ಅಂತಹ ಬೆಳಗಿಸುವ ಶಕ್ತಿಯುಳ್ಳ ಭಗವಂತನ ಪದತಲವನ್ನು, ಕಲಿಯನ್ನು ನಾಶಗೊಳಿಸುವವನನ್ನು
विपक्ष।
ಕಲಿಭಂಜಕಂ
ವಿಶ್ವಸ್ಥಿತಿ.
ವೀರತೋಚಿತ ಭೂಷಣಂ, ವೀರತಾ ಆ ಭಾವಕ್ಕೆ ಒಪ್ಪಿಗೆಯಾಗುವ ರೀತಿಯ ಕವಚಗಳನ್ನು ತೊಟ್ಟವನನ್ನು. ವೀರ ಅಂತ ಎಲ್ರು ಕವಚ ಹಾಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಸುಮ್ಮನೆ ವೇಷ ಹಾಕೊಂಡ್ ಬಂದಿದ್ದಾನೆ ಅಂತ ಗೊತ್ತಾಗುತ್ತೆ. ಆದ್ರೆ ಕೆಲವರಿಗೆ ಫಿಟ್ ಆಗಿ ಕೂತ್ಕೊಂಡಿರುತ್ತೆ, ಅದು ಅವರಿಗೆ ಅವ್ರು ಅದು ತೊಟ್ಟ ರೀತಿಯಲ್ಲಿ ಗೊತ್ತಾಗುತ್ತೆ. ಅವರಿಗೆ ಗನ್ನನ್ನು ಹಿಡ್ಕೊಳ್ಳೋ ರೀತಿ, ಸೂಟನ್ನು ಕಟ್ಕೊಳ್ಳೋ ರೀತಿ, ಬೂಟನ್ನ ನೆಲಕ್ಕೆ ಒತ್ತಿ ನಡೆಯುವ ರೀತಿ, ಇದರಲ್ಲೇ ಒಬ್ಬ ವೀರನ ಸಾಮರ್ಥ್ಯ ಏನು ಅನ್ನೋದು ತಿಳಿಯುವುದಕ್ಕೆ ಅನುಕೂಲಕರ ಆಗುವ ಹಾಗೆ ಅದು ಕಾಣಿಸುತ್ತೆ. ವೀರತೋಚಿತ ನೂಪುರಂ ಏನಾಯ್ತು? ವೀರತೋಚಿತ ಭೂಷಣಂ, ಆಭರಣವನ್ನ, ಉಡುಗೆ ತೊಡುಗೆಗಳನ್ನ ತೊಟ್ಟವನನ್ನು. ವರನೂಪುರಂ, ಅತ್ಯಂತ ಚಲುವಾದ ಪಾದಕ್ಕೆ ಹೊಂದುವ ಕಾಲ್ಗೆಜ್ಜೆ. ಸ್ವತನೂಪುರಂ, ತನ್ನದೇ ಸ್ವತಃ ರೂಪದಿಂದ ಎಲ್ಲರ ಹೃದಯದಲ್ಲಿ ನೆಲೆಸುವುದಕ್ಕೆ ಶಕ್ತಿ ಇರುವವನು. ಅಂತಹ ನೂಪುರನನ್ನು ಸ್ವತನೂಪುರಂ, ತನ್ನ ತನುವಿಗೆ ಪುರವೆನಿಸಿದಂತಹ, ತನ್ನ ತರುವಿಗೆ, ತನ್ನ ತನು ಅಂತಂದ್ರೆ ಶರೀರ, ತನ್ನ ಅತ್ಯಂತ ಸೂಕ್ಷ್ಮವಾದ ತನುವಿಗೆ ಮನೆ ಮಾಡಿಕೊಂಡವನನ್ನು, ಅಂದ್ರೆ ಹೃದಯದಲ್ಲಿ ನೆಲೆಸಿದವನನ್ನು, ಎಲ್ಲರ ಹೃದಯದಲ್ಲಿ ನೆಲೆಸಿದವನನ್ನು ನಿನ್ನ ಹೃದಯದಲ್ಲೂ ಇದ್ದಾನೆ ಅಂತ ಚಿಂತಿಸು. ಧಾರಯ ಆತ್ಮನಿ ರೂಪ್ಯಪೀಠ ಕೃತಾಲಯಂ ಹರಿಮಾಲಯಂ, ರೂಪ್ಯಪೀಠದಲ್ಲಿ ನೆಲೆಸಿದವನನ್ನು ನೀನು ಧಾರಣೆ ಮಾಡು, ಸ್ಮರಣೆ ಮಾಡು, ಯೋಚನೆ ಮಾಡು ಅಂತ ವಾದಿರಾಜ ಗುರುಗಳು ಈ ಪದ್ಯದ ಮೂಲಕ ಭಗವಂತನನ್ನು ಚಿಂತಿಸಬೇಕಾದ ಬಗೆಯನ್ನ ನಿರೂಪಿಸಿದ್ದಾರೆ. ಶುಷ್ಕವಾದಿ ಮನೋತಿ ದೂರತರಾಗಮೋತ್ಸವದಾಗಮಂ ಸತ್ಕವೀಂದ್ರವಚೋ ವಿಲಾಸಮಹೋದಯಂ ಮಹಿತೋದಯಂ ಲಕ್ಷಯಾಮಿ ಯತೀಶ್ವರೈಃ ಕೃತಪೂಜನಂ ಗುಣಭಾಜನಂ ಧಿಕೃತೋಪಮರೂಪ್ಯಪೀಠಕೃತಾಲಯಂ ಹರಿಮಾಲಯಂ. ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾ ಧೃತಭೂಧರಾಂಬುರುಹೋದರ ಸ್ವಜನೋದರ.
ಶುಷ್ಕರಾದ ಅಂದ್ರೆ ಒಣಗಿ ಹೋದ, ರಸವೇ ಇಲ್ಲದ ನೀರಸ ಬದುಕನ್ನು ನಡೆಸುತ್ತಿರುವಂತಹ ಕೆಲವು ಮಾತುಗಾರರು ಇರ್ತಾರೆ. ಅವರು ನಮ್ಮ ತಲೆಗೆ ತೋಚಿದ್ರೆ ಮಾತ್ರ ಅದು ಇದೆ, ನಮ್ಮ ತಲೆಗೆ ತೋಚಲಿಲ್ಲ ಅಂದ್ರೆ ಅದು ಇಲ್ಲವೇ ಇಲ್ಲ ಜಗತ್ತಿನಲ್ಲಿ ಅಂತ ವಾದಿಸ್ತಿರ್ತಾರೆ ಶುಷ್ಕವಾದಿಗಳು. ಅವರಿಗೆ ಸತ್ಯ ಬೇಡ, ಅವರಿಗೆ ಅವರವ್ರ ತಲೆಯಲ್ಲಿದ್ದದ್ದೇ ಎಲ್ಲ ಕಡೆ ಕಾಣ್ತಾ ಇರುತ್ತೆ. ಅಂತಹ ಕೆಲವು ವಾದಿಗಳಿರ್ತಾರೆ. ಆ ವಾದಿಗಳ ಬದುಕಿನಲ್ಲಿ ಅವರ ಪೆದ್ದುತನ ಅನ್ನೋದು ಮತ್ತೆ ಮತ್ತೆ ಎದ್ದು ಎದ್ದು ಕಾಣ್ತಾ ಇರುತ್ತೆ. ಅಂತಹ ವಾದಿಗಳಿಗೆ ಎಂದೂ ಕಾಣಿಸಿಕೊಳ್ಳಲ್ಲಪ್ಪ ಅವನು. ಕೇವಲ ಮನಸ್ಸಿನಿಂದ ಆಲೋಚಿಸಿದ್ರೆ, ಬುದ್ಧಿಯಿಂದ ಆಲೋಚಿಸಿದ್ರೆ ಉಪಯೋಗ ಇಲ್ಲ, ಹೃದಯದಿಂದ ಆಲೋಚಿಸ್ಬೇಕಾಗುತ್ತೆ. ಕೆಲವರಿಗೆ ಆ ಹೃದಯವೇ ಇರಲ್ಲ. ಹಾಗಾಗಿ ಅವರ ಯೋಚನಾ ಲಹರಿಗಳಿಗೆ ಭಗವಂತ ನಿಲುಕದವನು. ಶುಷ್ಕವಾದಿ ಮನೋತಿ ದೂರಗಂ ತರ್ಕ ನಿಶ್ಚಿತ ಚಿತ್ತವೃತ್ತಿ ವಿರಪ್ರತರ್ಕ ಗುಣೋದಯಂ ಅಂತ ಹಿಂದೊಂದು ಮಾತಂದಿದ್ರು. ಈಗ ಇನ್ನೊಂದು ರೀತಿಯಲ್ಲಿ ಅವನನ್ನ ನೆನಪಿಸ್ತಾ ಇದ್ದಾರೆ. ಶುಷ್ಕವಾದಿ ಮನೋತಿ ದೂರತರಾಗಮಂ, ದೂರತರ, ಅತಿ ದೂರತರ ಆಗಮೋತ್ಸವದಾಗಮಂ. ಅವರಿಗೆ ದೂರ ಇರುವವನು, ಆದ್ರೆ ಆಗಮೋತ್ಸವದಾಗಮಂ, ವೇದಗಳು ಸಂತತದಿಂದ ಅವನನ್ನ ಬಹಳ ಗೌರವಯುತವಾಗಿ ಅವನನ್ನ ಎತ್ತಿ ಹಿಡಿತಾವೆ. ಆಗಮಗಳಿಗೆ ಅವನ ವಿಷಯ ಹೇಳುವುದು ಅಂದ್ರೆ ಒಂದು ಉತ್ಸವ ಇದ್ದ ಹಾಗೆ. ಅವರ ಆ ಅರ್ಥವನ್ನು ಅವುಗಳು ಅವರ ಏನಾದ್ರೂ ಕ್ಷೀಣಗೊಳಿಸಿ ಅದನ್ನ ಲೋಕದ ಸಾಮಾನ್ಯ ವಿಷಯಕ್ಕೆ ಇಳಿಸಿದ್ರು ಅಂದ್ರೆ ಅವುಗಳು ತುಂಬಾ ಪಶ್ಚಾತ್ತಾಪ ಪಡ್ತಾವೆ. ಅಯ್ಯೋ, ಇವನ ಕೈಗೆ ಸಿಕ್ಕಿ ಬಿದ್ನಲ್ವ ನಾವು, ಎಂಥ ಎತ್ತರದ ಸೊತ್ತನ್ನ ಎಷ್ಟು ತಗ್ಗಿಗಿಳಿಸಿಬಿಟ್ಟ ಇವನು ಅಂತ ಅವುಗಳು ಬೇಸರ ಮಾಡಿಕೊಳ್ತಾವೆ. ಆದ್ರೆ ಭಗವಂತನ ಗುಣಗಾನಕ್ಕಾಗಿ ತಮ್ಮ ಸಾಲುಗಳನ್ನ ಬಳಸಿಕೊಂಡವನ ಬಗ್ಗೆ ಉತ್ಸವ ನಡೆಸಿದ ಹೆಮ್ಮೆಯನ್ನ ಪಡ್ತಾವೆ. ಮುಂದೆ ಸತ್ಕವೀಂದ್ರ ವಚೋ ವಿಲಾಸ ಮಹೋದಯಂ. ಸತ್ಕವಿಗಳು, ಮಹಾಕವಿಗಳು ಶಬ್ದದ ಮೇಲೆ ಹಿಡಿತವನ್ನ ಸಾಧಿಸಿದ ಅಪರೂಪದ ವ್ಯಕ್ತಿತ್ವ ಉಳ್ಳವರು ತಮ್ಮ ಮಾತಿನಿಂದ ಒಳ್ಳೆಯದನ್ನು ಹೇಳಬೇಕು ಅನ್ನೋನಿಗೆ ಭಗವಂತ ಒಂದು ಸ್ಫೂರ್ತಿಯ ಉದ್ಗಮ, ಅಂದ್ರೆ ಗಂಗೋತ್ರಿ ಯಮುನೋತ್ರಿ ಇದ್ದ ಹಾಗೆ ಮೂಲಭೂಮಿ. ನಾರಾಯಣ ಪಂಡಿತರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ 11ನೇ ಸರ್ಗದ ವಿವರಣೆಯನ್ನು ಕೊಡುವಾಗ ಅಲ್ಲಿ ಯಾವುದೇ ಶಬ್ದಗಳ ತಾಕಲಾಟ ಪೀಕಲಾಟ ಉಂಟಾಗ್ತಿರ್ಲಿಲ್ಲ. ಯಾಕಂದ್ರೆ ಅದು ಏನ್ ಹೇಳಿದ್ರು ಸತ್ಯವೇ, ಸುಮ್ನೆ ಇಲ್ಲದೇ ಇದ್ದದನ್ನು ಹೊಗಳುವ ಪ್ರಸಂಗ ಬರ್ತಿರ್ಲಿಲ್ಲ. ಕವಿಗಳಿಗೆ ಸಾಮಾನ್ಯ ಹೊಗಳುವುದು ಅನಿವಾರ್ಯ ಆಗುತ್ತೆ. ಅಲ್ಲಿ ಇಲ್ಲದೇ ಇದ್ರೂ ಅದು ಲಕ್ಷಣಕ್ಕಾದ್ರೂ ಹೊಗಳಬೇಕಾಗತ್ತೆ. ಪರಿಸರದಲ್ಲಿ ಏನು ಒಂದು ಸ್ವಾರಸ್ಯ ಇಲ್ಲದೆ ಇದ್ರು ಅದು ರಸಭರಿತವಾಗಿ ನಿರೂಪಿಸುವ ಅನಿವಾರ್ಯತೆ ಅವ್ರಿಗೆ ಬರುತ್ತೆ. ಬೆಂಗಾಡನ್ನು ಕೂಡ ವರ್ಣಿಸ್ಬೇಕಾಗತ್ತೆ. ಹಾಗೆ ಸುಳ್ಳು ಹೇಳುವುದಕ್ಕೆ ಅವಕಾಶವಿಲ್ಲದ ಹಾಗಿನ ಕವಿಯ ಮಾತಿನ ಓಖಗಳಿಗೆ ತಾನೊಂದು ರಸ ತುಂಬಿ ಅದರಲ್ಲಿ ತಾನೇ ಅಭಿವ್ಯಕ್ತಿಗೊಳ್ಳುವುದು ಅವನಿಗೆ ಅತ್ಯಂತ ಸಲೀಸು. ಮಹಾ ಉದಯಂ, ವಿಲಾಸಗಳಿಗೆ, ವಿಭ್ರಮಗಳಿಗೆ, ಅದ್ಭುತಗಳಿಗೆ, ಆಶ್ಚರ್ಯಗಳಿಗೆ ನೆಲಮನೆಯಾಗಿ ಅವರಿಗೆ ಸ್ಫೂರ್ತಿಯನ್ನು ಕೊಡುವಂತಹ ಮಹಾ ಮೂಲ ಶಕ್ತಿ ಅದು ಭಗವಂತ. ಅಂಥ ಸತ್ಕವೀಂದ್ರ ವಚೋ ವಿಲಾಸ ಮಹೋದಯಂ, ಸತ್ಕವಿಗಳಲ್ಲಿ ಹಿರಿಯರೆನಿಸಿದಂತಹ ಮಹಾಮಹಾ ಕವಿಗಳಿಗೂ ಕೂಡ ಅವರ ಮಾತುಗಳಿಗೆ ಇನ್ನಷ್ಟು ವಿಲಾಸವನ್ನ, ವಿಸ್ತಾರವಾದ ಲಾಸ್ಯವನ್ನ, ವಿಸ್ತಾರವಾದ ಶಬ್ದದ ಆ ಅರ್ಥದ ದೃಷ್ಟಿಯಿಂದಲೂ ಪದಗಳ ದೃಷ್ಟಿಯಿಂದಲೂ ಭಾರವನ್ನ, ಅರ್ಥದ ಭಾರವನ್ನ ತುಂಬುವುದಕ್ಕೆ ಬೇಕಿರುವ ಮಹತ್ವವನ್ನ ಕೊಟ್ಟವನು, ಇಟ್ಟವನು. ಮಹಿತೋದಯಂ, ಅಂತಹ ಜನರ ಮಹಿಮೆಯನ್ನು ಕೂಡ ಹೆಚ್ಚಿಸಿದವನು. ಅಥವಾ ಮಹಿತರು ಅಂದ್ರೆ ಜ್ಞಾನಿಗಳು, ಯತಿಗಳು. ಯತಿಗಳಿಂದ ಪೂಜೆಗೊಳ್ಳಿಕ್ಕೋಸ್ಕರ ಎದ್ದು ಬಂದವನನ್ನು. ಲಕ್ಷಯಾಮಿ ಯತೀಶ್ವರೈಃಕೃತ ಪೂಜನಂ, ಪೂಜೆಗೊಂಡದ್ದು ಕೂಡ, ಬರೀ ಎದ್ದು ಬಂದದ್ದಲ್ಲ, ಅವರಿಂದ ಪೂಜೆಯೂ ಪಡೆದಿದ್ದಾನೆ. ಯತೀಶ್ವರೈಃ ಕೃತ ಪೂಜನಂ ಗುಣಭಾಜನಂ ಲಕ್ಷಯಾಮಿ, ನೋಡುತ್ತೇನೆ, ಗಮನಿಸುತ್ತೇನೆ, ಅಂದ್ರೆ ಅವರ ಕಡೆಗೆ ಮನಸ್ಸು ಕೊಡ್ತೇನೆ ಅಂತ ಅರ್ಥ, ಮನಸ್ಸಿಟ್ಟು ಭಜನೆ ಮಾಡ್ತೇನೆ ಅಂತ ಅರ್ಥ. ಧಿಕೃತೋಪಮ ರೂಪ್ಯ ಪೀಠ ಕೃತಾಲಯಂ, ಅವನ ರೂಪಕ್ಕೆ ಸರಿಸಾಟಿಯಾದ ಮತ್ತೊಂದು ಶಕ್ತಿಯನ್ನ ನೀವು ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ರೂಪ್ಯ ಪೀಠದಲ್ಲಿ ಇರುವವನನ್ನು ಉಳಿದ ಎಲ್ಲ ರೂಪಗಳಿಗೂ ಧಿಕ್ಕಾರ ಹೂಡವಲ್ಲ. ಧಿಕ್ಕಾರ ಹೂಡುವುದು ಅಂದ್ರೆ ಅದರ ಆ ರೂಪದ ಮುಂದೆ ಸರಿಸಾಟಿಯಾದ ಇನ್ನೊಂದು ವಸ್ತುವನ್ನು ತೋರಿಸ್ಲಿಕ್ಕೆ ಬರುವುದಿಲ್ಲ ಅನ್ನುವಷ್ಟು ಎತ್ತರದ ವ್ಯಕ್ತಿತ್ವ ಇರುವ ರೂಪಪೀಠದಲ್ಲಿ ನೆಲೆಸಿರುವಂತಹ ಶ್ರೀಕೃಷ್ಣನನ್ನು ಲಕ್ಷಯಾಮಿ. ಧಿಕೃತೋಪಮ ರೂಪ್ಯಪೀಠ ಕೃತಾಲಯಂ ಹರಿಮಾಲಯಂ, ಧಿಕ್ಕಾರಕ್ಕೆ ಯೋಗ್ಯವಾದ ರೂಪಗಳು ಜಗತ್ತಿನಲ್ಲಿ ಉಳಿದದ್ದೆಲ್ಲ ಅವನ ಮುಂದೆ. ಧಿಕ್ಕಾರ ಅಂದ್ರೆ ಕೆಟ್ಟದ್ದು ಅಂತ ಅರ್ಥ ಅಲ್ಲ, ಅದರ ಆ ರೂಪಕ್ಕೆ ಒಂದು ಹೋಲಿಸ್ಲಿಕ್ಕೇನೆ ಅದಕ್ಕೆ ಒಂದು ಸಾಟಿ ಆಗ್ಬೇಕಾದ್ರೆ ಒಂದು ಸಮಾನ ಸ್ವಲ್ಪ ಆದ್ರೂ ಹೋಲಿಕೆಯ ಗುಣಗಳು ಬೇಕಲ್ವಾ? ಹಾಗೆ ಹೋಲಿಕೆಯ ಗುಣಗಳೇ ಇಲ್ಲದ ರೂಪಗಳಿಂದ ಎಣೆಗಾಣದ ಎತ್ತರದ ವ್ಯಕ್ತಿತ್ವವನ್ನ ರೂಪಪೀಠದಲ್ಲಿ ನೆಲೆಸಿದಂತಹ ಕೃಷ್ಣನನ್ನ ನಾನು ನೆನೆಯುತ್ತೇನೆ.
ಅನ್ನೋದು ಈ ಪದ್ಯದ ಸಾಲು. ಇನ್ನೊಂದೆರಡು ಸಾಲು ನೋಡಿ ನಾಳೆಯ ದಿವಸದಲ್ಲಿ ಅದರ ಮುಕ್ತಾಯವನ್ನ ಯೋಚಿಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.